ಆತ್ಮೀಯ ವಿದ್ಯಾರ್ಥಿಗಳಿಗೆ ಜ್ಞಾನದ ಬೆಳಕು ಸಂಚಿಕೆ 6ಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ಪರೀಕ್ಷೆಯ ದೃಷ್ಟಿಯಿಂದ SSLC ವಿದ್ಯಾರ್ಥಿಗಳಿಗೆ ಕನ್ನಡ ಪಠ್ಯವಾದ ಸೌಜನ್ಯ ಹಾಮಾನಾಯಕರ ಒಂದು ಲೇಖನವನ್ನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೇನೆ. ಭಾಷಾ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಕೆಲಸ ಮಾಡಿರುವ ಜಾನಪದ ವಿದ್ವಾಂಸ ಹಾಮಾನಾಯಕರು ಈ ಲೇಖನವನ್ನು ಬರೀತಾರೆ. ಇಡೀ ಲೇಖನ ಸೌಜನ್ಯ ಎನ್ನುವ ಮನುಷ್ಯ ಪ್ರಜ್ಞೆಯನ್ನು ಯೋಚನೆ ಮಾಡುವ ಕಡೆಗೆ ಧ್ಯಾನಿಸಿದಂತಿದೆ. ಸೌಜನ್ಯ ಎನ್ನುವಂಥದ್ದು ಮನುಷ್ಯನ ಜಗತ್ತಿನೊಳಗೆ ಇರುವ ಭಾವನೆಗಳ ಒಂದು ರೂಪ. ನಾವೆಲ್ಲರೂ ಈ ಸಮಾಜದಲ್ಲಿ ಸಮಾಜ ಜೀವಿಯಾಗಿ ಬದುಕು ಆರಂಭಿಸಿದ ನಂತರದ ಕಾಲಮಾನದಲ್ಲಿ ನಮ್ಮೊಳಗಡೆ ಆಚರಣೆ, ನಂಬಿಕೆ, ಪ್ರೀತಿ, ವಿಶ್ವಾಸ ಎನ್ನುವ ಅನೇಕ ಭಾವನಾತ್ಮಕವಾದ ಸ್ತರ ವ್ಯವಸ್ಥೆಗಳನ್ನು ಕಂಡುಕೊಂಡೆವು, ಅದರ ಜೊತೆಯಲ್ಲೇ ನಡೆಯುತ್ತಿದ್ದೇವೆ. ಹೀಗೆ ಸೌಜನ್ಯ ಕೂಡ ಇದರೊಳಗೆ ಬರುವ ಭಾವನಾತ್ಮಕವಾದ ಪರಿಕಲ್ಪನೆಗಳಲ್ಲಿ ಒಂದು. ನಾವು ಇನ್ನೊಬ್ಬರ ಜೊತೆಯಲ್ಲಿ ವ್ಯವಹಾರ ನಡೆಸುವಾಗ ನೋವಿಸಬಹುದು, ನೋವಿಸದೇ ಇರಬಹುದು. ಈ ವ್ಯವಹಾರ ನಡೆಸುವ ಪ್ರಕ್ರಿಯೆಯ ಒಳಗಡೆ ಮುಖ್ಯವಾಗಿ ಸೌಜನ್ಯ ಎನ್ನುವಂಥದ್ದು ನೆನಪಿಗೆ ಬರುತ್ತದೆ ಮತ್ತು ಕ್ರಿಯಾತ್ಮಕವಾಗಿ ಕೆಲಸ ಮಾಡುತ್ತದೆ. ಒಬ್ಬರು ಇನ್ನೊಬ್ಬರ ಬಳಿಗೆ ಹೋಗುವುದು ಸಾಮಾನ್ಯ, ಅದು ಮನುಷ್ಯನ ಸಹಜವಾದ ಗುಣ. ಅದು ಎಲ್ಲಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಬದುಕಿನೊಳಗಡೆ ನಾವು ಅನೇಕ ಸಂದರ್ಭದಲ್ಲಿ ಪಾಠ ಕೇಳಲು ಗುರುವಿನಲ್ಲಿಗೆ ವಿದ್ಯಾರ್ಥಿ ಹೋಗಬಹುದು, ವಸ್ತುವನ್ನು ಕೊಳ್ಳಲು ಅಂಗಡಿಗೆ ಗ್ರಾಹಕನು ಹೋಗಬಹುದು, ಟಿಕೆಟ್ ಪಡೆಯಲು ಸವಾರನು ನಿರ್ವಾಹಕನಲ್ಲಿಗೆ ಹೋಗಬಹುದು, ವಕೀಲನಲ್ಲಿಗೆ ಕಕ್ಷಿದಾರನು ಹೋಗಬಹುದು, ತಾಯಿಯ ಹತ್ತಿರಕ್ಕೆ ಮಗ ಹೋಗಬಹುದು. ಹೀಗೆ ಪ್ರತಿಯೊಂದು ಸಂದರ್ಭದಲ್ಲಿಯೂ ನಾವು ಒಬ್ಬರಲ್ಲಿಗೆ ಇನ್ನೊಬ್ಬರು ಹೋಗುವುದನ್ನು ನಾವು ಗಮನಿಸುತ್ತೇವೆ. ಈ ನಡುವೆ ನಮ್ಮೊಳಗಡೆ ಒಂದು ಜೀವನ ಸೂತ್ರವಿದೆ. ನಮ್ಮ ಮಾತು, ನಮ್ಮ ನಡೆ, ನಮ್ಮ ನುಡಿ, ಅವುಗಳ ನಡುವೆ ಒಂದು ಸಂಬಂಧವಿದೆ. ಅದನ್ನು ಜೀವನ ಪ್ರೀತಿ ಅಂತ ಕರೆದಿದ್ದೇವೆ. ಇದರೊಳಗೆ ಇರುವ ಭಾವವೇ ಸೌಜನ್ಯ ಅಂತ ಕರೆಯುತ್ತೇವೆ. ಒಬ್ಬರು ಇನ್ನೊಬ್ಬರ ಜೊತೆಯಲ್ಲಿ ಪರಸ್ಪರ ಭೇಟಿಯಾದಾಗ ಮಾತನಾಡುವ ಕೇಳಿಸಿಕೊಳ್ಳುವ, ಕೂರಿಸುವ, ಅವನು ಹೇಳಿದ್ದನ್ನು ಕೇಳುವ ಒಂದು ಭಾವನೆ ಇದೆಯಲ್ಲ, ಅದನ್ನೇ ನಾವು ಸೌಜನ್ಯ ಎಂದು ಕರೆಯುತ್ತೇವೆ. ನಮ್ಮ ಬಳಿಯಲ್ಲಿ ಅನೇಕರು ಆಗಾಗ ಬರುತ್ತಿರುತ್ತಾರೆ, ಮಾತನಾಡಿಸುತ್ತಾರೆ ಅಥವಾ ನಮ್ಮಲ್ಲಿ ಪ್ರಶ್ನೆ ಕೇಳುತ್ತಾರೆ. ಈ ಎಲ್ಲ ಸಂದರ್ಭದೊಳಗಡೆ ನಾವು ಅವರನ್ನು ಕೀಳಾಗಿ ಕಾಣುವುದರ ಬದಲು ಅವರು ಹೇಳುವುದನ್ನು ತಾಳ್ಮೆಯಿಂದ ನಮ್ಮೊಳಗೆ ತೆಗೆದುಕೊಳ್ಳುವುದನ್ನೇ ಸೌಜನ್ಯ ಎಂದು ಕರೆಯುತ್ತೇವೆ. ಎರಡನೇದು, ಯಾರೇ ಆಗಿರಲಿ ನಮ್ಮೊಂದಿಗೆ ಬಂದಾಗ ಅವರನ್ನು ಕೂರಿಸಿ ಅವರಿಗೆ ಚಾ ಕೊಟ್ಟು ತಿಂಡಿ ಕೊಟ್ಟು ಮಗದೊಂದು ಮಾಡುವುದು ಮುಖ್ಯವೆಂದು ಭಾವಿಸಿದ್ದರೂ ಸಹ ಅದರ ಮೊದಲು ಅವನ ಭಾವನಾತ್ಮಕ ಸ್ತರಗಳಲ್ಲಿ ನಾವು ಅವನನ್ನು ನಮ್ಮವನೆಂದು ಮಾತನಾಡಿಸುವುದು ಅತ್ಯಂತ ಅಗತ್ಯವಾಗತ್ತೆ. ಇದನ್ನೇ ಹಾಮಾನಾಯಕರು ಸೌಜನ್ಯ ಅಂತ ಹೇಳುವ ಪದದೊಳಗೆ ಗುರುತಿಸುತ್ತಾರೆ. ಯಾರೇ ಆಗಲಿ, ಅದು ಜಾತಿಯಿಂದ, ಧರ್ಮದಿಂದ, ಲಿಂಗದಿಂದ, ಬಡತನದಿಂದ, ಶ್ರೀಮಂತಿಕೆಯಿಂದ ಯಾವುದೇ ಒಬ್ಬ ವ್ಯಕ್ತಿ ಏನಕ್ಕೆ ಕೇಳಲು ಬಂದರೂ ಅವನ ಸಮಸ್ಯೆಯೋ, ಅವನ ಬೇಡಿಕೆಯೋ, ಅವನ ಮನಸ್ಸಿನ ಭಾವನೆಗಳನ್ನು ನಾವು ಮೊದಲು ಕೇಳಿಸಿಕೊಂಡು ಅರ್ಥ ಮಾಡಿಕೊಂಡು ಅವನಿಗೆ ಸ್ಪಂದಿಸುವ ಭಾವನಾತ್ಮಕವಾದ ಒಂದು ನೆಲೆ ಇದೆಯಲ್ಲ, ಅದನ್ನೇ ಸೌಜನ್ಯವೆಂದು ಲೇಖಕರು ಗ್ರಹಿಸುತ್ತಾರೆ. ಹೀಗಾಗಿ ಇಡೀ ಲೇಖನ ನಮ್ಮ ಪರಂಪರೆಯೊಳಗಿರುವ, ಮನುಷ್ಯ ಸಮುದಾಯದೊಳಗೆ ಜೀವಂತವಾಗಿರುವ ಸೌಜನ್ಯ ಎನ್ನುವ ಯೋಚನೆಯನ್ನು ಚರ್ಚೆಗೆ ಒಳಗು ಮಾಡುತ್ತದೆ.